Hello friends, welcome back to my channel. Friends, ಇವತ್ತು ಪಾಪುಗೆ 9th ಮಂತ್ದು ವ್ಯಾಕ್ಸಿನ್ ಇದೆ. ಸೊ ಹೋಗ್ತಾ ಇದ್ದೀವಿ. ಇವಳು ನೋಡಿ ಇಲ್ಲಿ ಕಾರಲ್ಲಿ ಕೂತ್ಕೊಳ್ಳೋದಿಲ್ವಂತೆ, ಒಂದ್ ಕಡೆ ಕೂರೋದಿಲ್ಲ, ನಿಂತ್ಕೋಬೇಕು ಅಂತ ಮಾಡ್ತಾ ಇದ್ದಾಳೆ. ಸೊ ನಾನು ಇವಾಗ ಹಿಡ್ದು ಕೂರ್ಸಿರೋದಕ್ಕೆ ಫುಲ್ ಮುಖ ಗಂಟಾಕೊಂಡು ಕೂತ್ಕೊಂಡಿದ್ದಾಳೆ ನೋಡಿ. ಸೊ ಇವಾಗ ಇವತ್ತು ನೋಡ್ಬೇಕು ಏನ್ ಮಾಡ್ತಾಳೆ ಅಂತ. ವ್ಯಾಕ್ಸಿನ್ ಇದೆಯಲ್ಲ, ಸೊ ನನಗೆ ಫುಲ್ ಟೆನ್ಷನ್ನು ಇವಳು ಏನ್ ಮಾಡ್ತಾಳೋ ಅಂತ. ಸೊ ಇವಾಗಷ್ಟೇ ಹೊರಟಿದ್ದು, ಸ್ವಲ್ಪ ಲೇಟನೇ ಆಯಿತು. 11 ಗಂಟೆ ಹಂಗೆ ಹೊರಟಿದ್ರು, 11 ಗಂಟೆ ಹಂಗೆ ಹೊರಟ್ವಿ. ಸೊ 1 ಗಂಟೆವರೆಗೂ ಮಾತ್ರನೇ ಇರೋದು ವ್ಯಾಕ್ಸಿನೇಷನ್, ಅಲ್ಲಿ ಕ್ಲೋಸ್ ಆಗುತ್ತೆ ಆಮೇಲೆ. ಸೊ ಬೇಗ ಹೋಗಿ ರೀಚ್ ಆಗಬೇಕು. ಸೊ ನಾವು ಅವಳಿಗೆ ಫಸ್ಟಿಂದನೂ ಅಷ್ಟೇ ಪುತ್ತೂರು ಸಿಟಿ ಹಾಸ್ಪಿಟಲಲ್ಲೇ ವ್ಯಾಕ್ಸಿನೇಷನ್ ಕೊಡಿಸ್ತಾ ಇರೋದು. ಸೊ ಹಂಗೆ ಅಲ್ಲೇ ಕೊಡಿಸ್ತೀವಿ ಇವತ್ತು ಈ ಸತಿ ಕೂಡ. ಸೊ ಹೋಗೋಣ, ನೋಡೋಣ ಹೇಗಿರುತ್ತೆ, ಏನು ಮಾಡ್ತಾಳೆ ಅಂತ ಇವತ್ತು. ಸೊ ಲಾಸ್ಟ್ ಎಲ್ಲ ವ್ಯಾಕ್ಸಿನ್ಗೂ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಸೊ ಇವತ್ತು ಏನು ಮಾಡ್ತಾಳೋ ಗೊತ್ತಿಲ್ಲ, ನನಗೆ ಫುಲ್ ಟೆನ್ಷನ್ನು. ಸೊ ಬನ್ನಿ ಹೋಗೋಣ. ಇವತ್ತಿನ ವ್ಲಾಗ್ ಕೂಡ ಹಾಗೇನೆ ಸ್ಟಾರ್ಟ್ ಮಾಡಿದೆ. ಸೊ ನೋಡೋಣ, ವ್ಲಾಗ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಹೋಗೋಣ.
ಫ್ರೆಂಡ್ಸ್, ಇವಾಗ ಹಾಸ್ಪಿಟಲ್ ರೀಚ್ ಆಗಿದ್ದೀವಿ. ಸೊ ಇನ್ನೇನು ವ್ಯಾಕ್ಸಿನ್ ಹಾಕಿಸ್ಕೊಂಡು ಹೋಗಬೇಕು ವಾಪಸ್ಸು. ಸೊ ಇವಾಗ ವ್ಯಾಕ್ಸಿನ್ ಹಾಕಿಸ್ಬೇಕು. ಸೊ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸಿಸ್ಟರ್ ಆಲ್ರೆಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಸೊ ಅಷ್ಟರಲ್ಲೇ ಅವಳು ನೋಡಿ ಇಲ್ಲಿ ಆಟ ಆಡ್ಕೊತಾ ಇದ್ದಾಳೆ. ಸ್ವಲ್ಪ ಅವಳಿಗೆ ಏನಂತಲೇ ಗೊತ್ತಿಲ್ಲ ಪಾಪ. ಸೊ ಇವಾಗ ಇವತ್ತು ಏನು ಮಾಡ್ತಾಳೋ ಅಂತ ನನಗೆ ಒಂದು ಸ್ವಲ್ಪ ಅನ್ನಿಸ್ತಾ ಇತ್ತು. ನೋಡೋಣ ಏನು ಮಾಡ್ತಾಳೆ ಅಂತ.
ಫ್ರೆಂಡ್ಸ್, ಇವಾಗ ವ್ಯಾಕ್ಸಿನ್ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಅಮ್ಮನ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ ಇವಾಗ. ಸೊ ಮಧ್ಯಾಹ್ನಕ್ಕೆ ಅಲ್ಲಿಗೆ ರೀಚ್ ಆಗ್ತೀವಿ ಊಟ ಟೈಮ್ಗೆ ಅನ್ಸುತ್ತೆ. ಸೊ ಆಮೇಲೆ ಸಂಜೆ ಹಂಗೆ ವಾಪಸ್ ಹೊರಡೋದು ಮನೆಗೆ. ಸೊ ಜಾಸ್ತಿ ಏನೂ ಅಳ್ಳಿಲ್ಲ ಈ ಸತಿ, ನನ್ಗೆ ಅದೇ ಭಯ ಇದ್ದಿದ್ದು. ಇದಕ್ಕಿಂತ ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು, ಈ ಸತಿ ಏನೋ ಅಷ್ಟೊಂದು ಅಳ್ಳಿಲ್ಲ. ಎತ್ಕೊಳ್ಳೋದಕ್ಕೆ ಹೇಳಿದ್ರು ವ್ಯಾಕ್ಸಿನ್ ಕೊಡಿಸ್ಬೇಕಾದ್ರೆ. ಸೊ ಅದು ಏನೋ ಗೊತ್ತಿಲ್ಲ, ಆ್ಯಂಡ್ ಸ್ವಲ್ಪ ಬೆಟರ್ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಇನ್ನು ನೆಕ್ಸ್ಟ್ ಎಲ್ಲ ಇರೋ ವ್ಯಾಕ್ಸಿನ್ಗೆ ಏನು ಮಾಡ್ತಾಳೆ ಅಂತ. ಬಟ್ ಫಸ್ಟ್ ಟೈಮ್ ಅವಳು ಸ್ವಲ್ಪ ಹತ್ತಿದ್ದು, ಜಾಸ್ತಿ ಹೇಳಲಿಲ್ಲ. ಇಲ್ಲ ಅಂತಂದರೆ ಸಿಕ್ಕಾಪಟ್ಟೆ ಹೇಳ್ತಾ ಇದ್ಲು. ಸೊ ಈ ಸತಿ ಒಂದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಏನೋ ನನಗೆ ಸ್ವಲ್ಪ ಸಮಾಧಾನ ಅನ್ನಿಸ್ತು. ನೋಡಿ ಇಲ್ಲಿ ಏನೋ ಮಾಡ್ತಿದ್ದಾಳೆ. ಓಕೆ ಚಿನ್ನು, ಇಲ್ಲಿ ನೋಡು, ಅಲ್ಲಿ ಮರ ಇದೆ, ಅದು ಎಲೆಗಳೆಲ್ಲ ಅಲ್ಗಾಡ್ತಾ ಇದೆಯಲ್ಲ, ಅದನ್ನೇ ನೋಡ್ತಾ ಇದ್ದಾಳೆ ಅವಳು. ಸೊ ವೆಹಿಕಲ್ಸ್ ಎಲ್ಲ ಆ ಕಡೆ ಈ ಕಡೆ ಹೋಗೋದು ಅದನ್ನೇ ನೋಡ್ಕೊಂಡಿದ್ದಾಳೆ. ಸೊ ನನ್ನ ಹಸ್ಬೆಂಡ್ ಇಲ್ಲೇ ಒಂದು ಸ್ವಲ್ಪ ಏನೋ ತಗೊಂಬರ್ತೀನಿ ಅಂತ ಹೋಗಿದ್ದಾರೆ. ಸೊ ನಾವಿಲ್ಲಿ ಕಾರಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಎಂತ ಬನ್ನಿ ನೋಡಿ ಎಷ್ಟಂದ ಏನ ಪಕ್ಕಡ ಒಂದು ಗಳಿಗೆ ಈ ತರ ಆ ಕಡೆ ಈ ಕಡೆ ಉರುಳಾಡ್ಕೊಂಡೇ ಇರೋದು ಯಾವಾಗ ನೋಡಿದ್ರು. ನೋಡಿ ಇವಾಗ ಬೆಡ್ ಮೇಲೆ ಮಲ್ಕೊಂಡಿರೋ ತರ ಮಾಡ್ತಾ ಇದ್ದಾಳೆ, ಕಾರಲ್ಲಿ ಇರೋದು ಅಂತ ತಲೆನಲ್ಲೇ ಇಲ್ಲ ಹುಡುಗಿಗೆ.
ಸೊ ಇವ್ರು ನೋಡಿ ಇಲ್ಲಿ ಫ್ರೂಟ್ಸ್ ತಗೊಳ್ಳೋದಕ್ಕೆ ಹೋಗಿದ್ದಾರೆ. ಈ ಹುಡುಗಿ ಅಳ್ತಾ ಇದ್ದಾಳೆ, ಅವಳನ್ನು ಬಿಟ್ಟೋದ್ರಂತೆ. ಫುಲ್ ಬೇಜಾರಾಗೋಗ್ಬಿಟ್ಟಿದೆ ಹುಡುಗಿಗೆ, ಅವಳನ್ನ ಬಿಟ್ಟು ಹೋಗಿದ್ದಾರೆ ಅಂತ. ಅಪ್ಪ ಬಿಟ್ಟಿಕ್ ಹೋದವ ಕಂದ, ಇನ್ನ ಬಿಟ್ಟಿಕ್ ಹೋದವ? ಶೋ ಫುಲ್ ಬೇಜಾರು ಅವಳು. ಇವಳ್ಗ ಬನ್ನಿ ಬನ್ನಿ ಹೇಳಪ್ಪನ ಹತ್ರ. ಅಪ್ಪ ಬನ್ನಿ ಅನ್ನ ಕರ್ಕೊಂಡು ಹೋಗಿ ಹೇಳು. ಬನ್ನಿ ಬನ್ನಿ ಮಾಡು ಅಪ್ಪ, ಬನ್ನಿ ಹೇಳು, ಬನ್ನಿ ಬನ್ನಿ ಹೇಳು. ಹಾ, ಸೊ ಫುಲ್ ಬೇಜಾರಾಗೋಯ್ತು. ಎನಿವೇಸ್ ವ್ಲಾಗ್ ಮತ್ತೆ ಹೋಪ ಬಿಸಿಲಿದ್ದಲ್ಲ ಕಂದ. ಅಪ್ಪ ಫ್ರೂಟ್ಸ್ ತಪ್ಪಲ್ಲೋದಿಲ್ಲ, ಹಣ್ಣಿ ತಪ್ಪಲ್ಲೋದು ಪುಟ್ಟುಗೆ, ಹಣ್ಣಿ ಬೇಕಲ್ಲ ಹಾಗೆ ಮಾಡಿದೆ. ಸೊ ಯಾ ಫ್ರೆಂಡ್ಸ್, ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು. ಹಲೋ ಹಲೋ ಹಲೋ.
ವ್ಯಾಕ್ಸಿನ್ ಎಲ್ಲ ಮುಗಿಸ್ಕೊಂಡು ಇವಾಗ ಅಮ್ಮನ ಮನೆಗೆ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ, ಇಲ್ಲಿ ತಾತನ ಜೊತೆ ಕುತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಎಲ್ಲ ಟೇಬಲ್ ಇರೋದೆಲ್ಲ ಎಳ್ದಾಕ್ತಾಳೆ. ಸೊ ಎಲ್ಲ ನೋಡ್ತಾ ಇದ್ದಾಳೆ ಏನೇನಿದೆ ಅಂತ ಎಳ್ದಾಕೋದಕ್ಕೆ. ಸೊ ಡ್ರಾಯರ್ ತೆಗೆದು ನೋಡಬೇಕು, ಎಲ್ಲನೂ ನೋಡಬೇಕು ಅವಳಿಗಂತೂ. ಸೊ ಹಾಗೆಯೇ ಇವಾಗ ಊಟ ಕೂಡ ಮಾಡ್ತಾ ಇದ್ದೀವಿ. ಸೊ ಅಮ್ಮ ಸುಮಾರಷ್ಟು ಐಟಮ್ ಮಾಡಿದರು, ನಾವು ಬರ್ತೀವಿ ಅಂತ ಗೊತ್ತಿತ್ತು. ಸೊ ಹಾಗಾಗಿ ಇವಾಗ ಊಟ ಎಲ್ಲ ಮಾಡಿ ಆಮೇಲೆ ಸಂಜೆ ಟೈಮ್ಗೆ ನಾವು ಹೊರಡೋಕ್ಕಿಂತ ಮುಂಚೆ ಚಪಾತಿ ಮತ್ತು ಕರಿ ಮಾಡಿದರು. ಸೊ ಅದು ಈ ರೆಸಿಪಿ ಒಂದು ಶೇರ್ ಮಾಡ್ತೇನೆ ನಾನಿವತ್ತು. ಸೊ ಏನು ಅಂತಂದರೆ, ನಿಮಗೆ ಪನೀರ್ ಬರುತ್ತಲ್ಲ, ಪನೀರ್ ಭುರ್ಜಿ ಥರ ಸ್ವಲ್ಪ ಗ್ರೇವಿ ಟೈಪಲ್ಲಿ ಡಾಬಾ ಸ್ಟೈಲಲ್ಲಿ ಮಾಡೋದು ಹೇಗೆ ಅಂತ ನಾನಿವತ್ತು ಶೇರ್ ಮಾಡ್ತೀನಿ. ಸೊ ಇದಕ್ಕೆ ಫಸ್ಟು ಒಂದೆರಡು ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ಹಾಗೆಯೇ ಹಸಿರು ಮೆಣಸಿನ್ಕಾಯಿ ಒಂದೆರಡು, ಶುಂಠಿ ಬೆಳ್ಳುಳ್ಳಿನ ಈ ಥರ ಸ್ವಲ್ಪ ಕ್ರಷ್ ಮಾಡಿ, ಅಂದರೆ ಪೇಸ್ಟ್ ಬೇಕಾದರೂ ಮಾಡ್ಕೊಬೋದು, ಸ್ವಲ್ಪ ಈ ಥರ ತರಿತರಿಯಾಗಿ ಪುಡಿ ಮಾಡಿದ್ರೂ ಓಕೆ. ಸೊ ಅದು ಆಮೇಲೆ ಟೊಮೆಟೊ ತೊಗೊಳ್ಳಿ, ಒಂದು ಎರಡು ದೊಡ್ಡ ಟೊಮೆಟೊ ತೊಗೊಂಡ್ರೆ ಒಳ್ಳೆಯದು. ಸೊ ಟೊಮೆಟೊ ಖಾಲಿ ಆಗಿತ್ತು ಅಂತಂದ್ಬಿಟ್ಟು ನಾನು ಹಾಕಿಲ್ಲ ಇಲ್ಲಿ, ಬಟ್ ಟೊಮೆಟೊ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಸೊ ಫಸ್ಟ್ ಇಲ್ಲಿ ಕಡಲೆ ಹುಡಿ ಇದೆಯಲ್ಲ, ಅಂದರೆ ಬೇಸನ್, ಸೊ ಅದೊಂದು 2ರಿಂದ 3 ಸ್ಪೂನ್ ಆಗುವಷ್ಟು, ದೊಡ್ಡ ಸ್ಪೂನಲ್ಲಿ 3 ಸ್ಪೂನ್ ಆಗುವಷ್ಟು ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು. ಸ್ವಲ್ಪ ಅದು ಘಮ ಘಮ ಅಂತ ಪರಿಮಳ ಬರಬೇಕು. ಲೋ ಫ್ಲೇಮಲ್ಲಿ ಮಾಡಿ, ಹೈ ಫ್ಲೇಮಲ್ಲಿ ಮಾಡಿದರೆ ಸೀದೋಗ್ಬಿಡತ್ತೆ, ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ಅಷ್ಟರವರೆಗೂ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಬೇಕು ಲೋ ಫ್ಲೇಮಲ್ಲೇ. ಸೊ ಇದು ಗ್ರೇವಿಗೆ ಥಿಕ್ನೆಸ್ ಆ್ಯಡ್ ಮಾಡುತ್ತೆ. ಸೊ ನಿಮಗೆ ಇದಕ್ಕೆ ಕ್ಯಾಶ್ಯೂ ಪೇಸ್ಟ್ ಹಾಕೋ ಅವಶ್ಯಕತೆ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಡಾಬಾ ಸ್ಟೈಲಲ್ಲಿ ಮಾಡ್ತಾ ಇರೋದು. ನಿಮಗೆ ಬೇಕು ಅಂತಂದರೆ ನೀವು ಕ್ಯಾಶ್ಯೂನ ಸ್ವಲ್ಪ ಬಿಸಿನೀರಲ್ಲಿ ನೆನೆ ಹಾಕ್ಬಿಟ್ಟು ಅದನ್ನೇ ಗ್ರೈಂಡ್ ಮಾಡಿ ಹಾಕ್ಕೋಬೋದು. ಬಟ್ ಈ ಥರ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ.
ಇವಾಗ ಫ್ರೈ ಮಾಡಿ ಎಲ್ಲ ಆಯಿತು. ಸೊ ಇವಾಗ ಅದೇ ಪ್ಯಾನ್ಗೆ ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ. ಬೆಣ್ಣೆ ಇಲ್ಲ ಎಣ್ಣೆ ಏನು ಹಾಕ್ಕೋಬೋದು. ಸೊ ಬೆಣ್ಣೆ ಮತ್ತು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿರೋದು, because ಅದು ತುಪ್ಪದ ಥರ ಸ್ಮೆಲ್ ಬರೋದು ಬೇಡ ಅಂತ. ಸೊ ಬೆಣ್ಣೆ ಫ್ಲೇವರ್ ಏನು ಇರಲಿ ಅಂತ. ಸೊ ಎಣ್ಣೆ ಹಾಕೋದ್ರಿಂದ ನಿಮಗದು ತುಪ್ಪ ಹಾಕೋದಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಸೊ ಬೆಣ್ಣೆ ಫ್ಲೇವರ್ ಚೆನ್ನಾಗೇ ಇರುತ್ತೆ. ಸೊ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಚೆನ್ನಾಗಿರುತ್ತೆ ಈ ಥರ ಗ್ರೇವಿ ಎಲ್ಲ ಮಾಡಿದಾಗ. ಸೊ ಒಂದು ಪಲಾವ್ ಎಲೆ ಹಾಕಿದ್ದೀನಿ ಅದಕ್ಕೆ. ಹಾಗೆಯೇ ಒಂದು ಸ್ವಲ್ಪ ಜೀರಿಗೆ, ಒಂಚೂರು ನೀವು ಬೇಕಂದರೆ ಸೋಂಪು ಕಾಳು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಇವಾಗ ಜೀರಿಗೆ ಮಾತ್ರನೇ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟು ಹಾಕಿ ಸ್ವಲ್ಪ ಅದು ಘಮ ಘಮ ಅನ್ನೋವರೆಗೂ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸೊ ಇವಾಗ ಅದಕ್ಕೆ ಒಂದು ಹಸಿರು ಮೆಣಸಿನ್ಕಾಯಿ 1ರಿಂದ 2 ಎಷ್ಟು ನಿಮಗೆ ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, because ನಾವು ಖಾರದ ಪುಡಿ ಎಲ್ಲ ಹಾಕ್ತೀವಲ್ಲ, ಅದಕ್ಕೋಸ್ಕರ ಜಸ್ಟ್ ಇದು ಒಂದು ಫ್ಲೇವರ್ಗೆ ಇರಲಿ ಅಂತ ಹಾಕ್ತಾ ಇರೋದು. ಸೊ ನಾನು ಚಿಕ್ಕದು 2 ಹಸಿರು ಮೆಣಸಿನ್ಕಾಯಿನ ಇಲ್ಲಿ ಹಾಕಿದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಸೊ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಸೊ ನೀವು ಪೇಸ್ಟ್ ನೈಸಾಗಿ ಮಾಡ್ಕೋಬೋದು ಬೇಕಂದರೆ, ಇಲ್ಲಾಂತಂದರೆ ಈ ಥರ ಸ್ವಲ್ಪ ಚಾಪ್ ಮಾಡ್ಕೊಂಡಂಗೆ ಮಾಡಿಕೊಂಡ್ರು ಓಕೆ. ಸೊ ಆದಷ್ಟು ಮನೆಯಲ್ಲಿ ಮಾಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಳ್ಳಿ, ಚೆನ್ನಾಗಿರುತ್ತೆ, ಘಮ ಚೆನ್ನಾಗಿರುತ್ತೆ. ಸೊ ಅದನ್ನು ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಇಲ್ಲಿ ರೋಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅದು ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ಸ್ವಲ್ಪ ಗೋಲ್ಡನ್ ಕಲರ್ ಆಗಿದೆ. ಸೊ ಅಷ್ಟರವರೆಗೆ ಅದನ್ನು ಫ್ರೈ ಮಾಡಿ ಇದಕ್ಕೆ ಒಂದು 2 ದೊಡ್ಡ ಈರುಳ್ಳಿನ ನಾವು ಸಣ್ಣದಾಗಿ ಕಟ್ ಮಾಡಿರಬೇಕು. ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಹಾಕಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಿ. ಸೊ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೆಸ್ಟು. ಸೊ ಸ್ವಲ್ಪ ಬೇಗನೆ ಫ್ರೈ ಆಗುತ್ತೆ. ಇವಾಗ ನೋಡಿ ಇದು ಗೋಲ್ಡನ್ ಕಲರ್ ಬಂದಿದೆ. ಸೊ ಇಷ್ಟಾದರೆ ಸಾಕು ನೋಡಿ, ಈ ಥರ ಆದರೆ ಸಾಕು. ಸೊ ಇದಕ್ಕೆ ಇವಾಗ ನೆಕ್ಸ್ಟ್ ನೀವು ಟೊಮೆಟೊ ಇದ್ದರೆ ಹಾಕ್ಕೊಳ್ಳಿ, ಟೊಮೆಟೊನ ಮಿಸ್ ಮಾಡಬೇಡಿ, ಆದಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು. ಸೊ ನಾನು ಟೊಮೆಟೊ ಇವತ್ತು ಸ್ಕಿಪ್ ಮಾಡಿದ್ದೀನಿ, ಬಟ್ ನೀವು ಆ್ಯಡ್ ಮಾಡಿ, ಚೆನ್ನಾಗಿರುತ್ತೆ. ಸೊ ಇವಾಗ ನಾವು ಆಲ್ರೆಡಿ ಕಡಲೆ ಹುಡಿನ ಹುರಿದಿಟ್ಟಿದ್ದೀವಲ್ಲ, ಸೊ ಅದಕ್ಕೆ ಇವಾಗ ಒಂದು 2 ಸೌಟಷ್ಟು ಮೊಸರು, ಒಂದು 4 ಸ್ಪೂನಷ್ಟು, 4ರಿಂದ 5 ಸ್ಪೂನಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹುಳಿ ಇರೋದು ಬೇಡ ಮೊಸರು. ಸೊ ಅದಕ್ಕೆ ಒಂದು ಸ್ವಲ್ಪ ಅರಶಿನ ಪುಡಿ, ಒಂದು 1/4 ಸ್ಪೂನ್ ಆಗುವಷ್ಟು ಅರಶಿನ ಪುಡಿ, 1-2 ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡರು. ನಿಮ್ಮ ಖಾರ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಹೆಂಗೆ ಬೇಕು ಆ ಥರ. ನಾನು ಸ್ವಲ್ಪ ಸ್ಪೈಸಿಯಾಗಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಪನ್ನೀರ್ಗೆಲ್ಲ ಎಲ್ಲ ಸಪ್ಪೆ ಸಪ್ಪೆ ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದೆರಡು ಸ್ಪೂನ್, 2.5 ಸ್ಪೂನಷ್ಟು ಮೆಣಸಿನ ಪುಡಿ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆ ಮತ್ತು ಕೊತ್ತಂಬರಿ, ಅಂದರೆ ಜೀರಿಗೆ ಮತ್ತು ಧನಿಯಾ ಪುಡಿನ ಹಾಕಿದ್ದೀನಿ. ಸೊ ಅದೆರಡು ಮಿಕ್ಸ್ ಮಾಡಿರೋಂಥ ಪುಡಿ ಇತ್ತು, ಸೊ ಅದನ್ನು ಹಾಗೆಯೇ ಹಾಕಿದ್ದೀನಿ. 1 ಸ್ಪೂನ್ ಆಗುವಷ್ಟು, ಎರಡು ಸೇರಿ 1 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಸೊ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಎಲ್ಲೂ ಗಂಟಿರಬಾರ್ದು. ಸೊ ಕಡಲೆ ಹುಡಿ ಇರುತ್ತಲ್ಲ, ಸೊ ಅದು ಗಂಟು ಕಟ್ಟಬಾರ್ದು. ಸೊ ನೀಟಾಗಿ ಇದನ್ನು ಚೆನ್ನಾಗಿ ಬೀಟ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬೇಕು. ಸೊ ಮೊಸರು ಅಷ್ಟೇ ತುಂಬಾ ನೀರಾಗಿರಬಾರ್ದು, ಸ್ವಲ್ಪ ಗಟ್ಟಿ ಮೊಸರು ಹಾಕ್ಕೊಂಡ್ರೆ ಒಳ್ಳೆಯದು. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೊ ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೋಬೋದು ಇವಾಗಲೇ. ಸೊ ನಿಮಗೆ ಬೇಡ ಅಂತಂದರೆ ಆಮೇಲೆ ಕೂಡ ಹಾಕ್ಕೋಬೋದು. ನಾನಿವಾಗ ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ಬೇಕಾದರೆ ನೋಡ್ಕೊಂಡು ಹಾಕ್ಕೊಳ್ಳೋಣ ಅಂತ. ಸೊ ಇವಾಗ ಅದನ್ನು ನೀಟಾಗಿ ನೋಡಿ, ಎಲ್ಲೂ ಗಂಟು ಕಟ್ಟಿಲ್ಲ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಪೇಸ್ಟನ್ನು ನಾವಿವಾಗ ನಾವೇನು ಈರುಳ್ಳಿ ಎಲ್ಲ ಹುರಿದಿರ್ತೀವಲ್ವ, ಸೊ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಟೊಮೆಟೊ ಹಾಕೋದನ್ನು ಮರಿಬೇಡಿ. ಸೊ ಟೊಮೆಟೊನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಅವಾಗ, ಇನ್ನೂ ಟೇಸ್ಟು ಜಾಸ್ತಿ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ಟ್ರೈ ಮಾಡಿ ಟೊಮೆಟೊ ಹಾಕ್ಬಿಟ್ಟು, ಓಕೆನಾ. ಸೊ ಇವಾಗ ಇಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕುದಿ ಬರಬೇಕು. ಆ ಹಸಿ ಹಸಿ ಹಿಟ್ಟು ಹಸಿ ಇರುತ್ತಲ್ಲ, ಸೊ ಅದೆಲ್ಲನೂ ಘಮ ಚೆನ್ನಾಗಿ ಬರಬೇಕು. ಸೊ ಈ ಪೇಸ್ಟ್ ತುಂಬ ಚೆನ್ನಾಗಿ ಅದು ಗಟ್ಟಿಯಾಗುತ್ತೆ, ಸೊ ಎಣ್ಣೆ ಬಿಡೋ ಥರ ಆಗುತ್ತೆ. ಸೊ ಅಷ್ಟರವರೆಗೂ ಇದನ್ನು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ತಿಕ್ಕಾಗ್ತಾ ಹೋಗುತ್ತೆ ನಾವು ಇದನ್ನು ಕುದಿಸ್ತಾ ಕುದಿಸ್ತಾ. ಸೊ ಹಾಗಾಗಿ ಇದನ್ನು ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಆ್ಯಂಡ್ ಕಲರ್ ಕೂಡ ಎಷ್ಟು ಚೇಂಜ್ ಆಗಿದೆ ಅಲ್ವಾ. ಸೊ ಇದು ಇವಾಗಿನ ಎಣ್ಣೆ ಬಿಡ್ತಾ ಇದೆ. ಸೊ ಇಷ್ಟ ಆದರೆ ಸಾಕು. ಸೊ ಒಂದು ಲೋ ಫ್ಲೇಮಲ್ಲೇ ಫ್ರೈ ಮಾಡಿ ಆದಷ್ಟು ಮಾತ್ರ. ಸೊ ಇವಾಗ ಗ್ರೇವಿಗೆ ಬೇಸ್ ರೆಡಿ ಆಗಿದೆ. ಸೊ ನಾವಿವಾಗ ಇನ್ನೇನು ಪನ್ನೀರನ್ನು ಸ್ವಲ್ಪ ಕ್ರಷ್ ಮಾಡಿ, ಅಂದರೆ ಕ್ರಂಬಲ್ಸ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ತುರಿದ್ಬಿಟ್ಟು ಮಾಡಿದ್ರೆ ಸ್ವಲ್ಪ ಸಣ್ಣ ಸಣ್ಣದಾಗೋಗ್ಬಿಡುತ್ತೆ ಪೀಸು. ಸೊ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಕ್ರಮ್ಸ್ ಚಂಕಿ ಚಂಕಿಯಾಗಿ ಚೆನ್ನಾಗಿರುತ್ತೆ. ಸೊ ಆ ಥರ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಆ ಥರ ಮಾಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಇವಾಗ ಗ್ರೇವಿಗೆ ಸ್ವಲ್ಪ ನೀರು ಹಾಕಿದ್ದೀನಿ, ಒಂದು ಗಟ್ಟಿ ಗಟ್ಟಿ ಇದೆಯಲ್ಲ, ಗಟ್ಟಿ ಆಗಿಬಿಟ್ಟಿದೆಯಲ್ಲ. ಸೊ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡ್ಬೋದು. ತುಂಬ ತೆಳ್ಳಗೆ ಮಾಡೋದಕ್ಕೆ ಹೋಗಬೇಡಿ, ತುಂಬ ಗಟ್ಟಿನೂ ಮಾಡೋದಕ್ಕೆ ಹೋಗಬೇಡಿ. ಸೊ ಒಂದು ಸೆಮಿ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಆಮೇಲೆ ಇದು ಕುದ್ದಾಗ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೀರನ್ನು ಆ್ಯಡ್ ಮಾಡಿ. ಸೊ ಇವಾಗ ಇದಕ್ಕೆ ನೀರು ಎಷ್ಟು ಬೇಕು ಅಷ್ಟು ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನಾವು ಪನ್ನೀರನ್ನು ಏನು ಕಟ್ ಮಾಡಿ ಇಟ್ಟಿದ್ದೀವಿ ಈ ಥರ ನೋಡಿ, ನಾನು ಸ್ವಲ್ಪ ತುರಿದಿದ್ದೀನಿ, ಒಂದು ಸ್ವಲ್ಪ ಹಾಗೇ ಕ್ರಂಬಲ್ ಮಾಡಿದ್ದೀನಿ. ಬಟ್ ಇದಕ್ಕಿಂತ ಸ್ವಲ್ಪ ದೊಡ್ಡ ಪೀಸ್ ಇದ್ದರೆ ಒಳ್ಳೆಯದು. ಸೊ ಚೆನ್ನಾಗಿರುತ್ತೆ, ಆವಾಗ ಇನ್ನೂ ಜಾಸ್ತಿ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಗಟ್ಟಿ ಇತ್ತು ಅಂತಂದ್ಬಿಟ್ಟು ನಾನು ತುರಿದಿರೋದು ಅಷ್ಟೇ. ಸೊ ನೀವು ಆದಷ್ಟು ಪನ್ನೀರು ಸ್ವಲ್ಪ ಸಾಫ್ಟ್ ಆದ ನಂತರ ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಸಣ್ಣ ಸಣ್ಣ ಕ್ರಂಬಲ್ಸ್ ಥರ ಮಾಡಿ ಮಾತ್ರ. ಸೊ ಹಾಗಾಗಿ ಪೀಸ್ ಮಾಡೋದ್ರಿಂದ ಕ್ರಂಬಲ್ಸ್ ಥರ ಪುಡಿ ಪುಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಪನ್ನೀರ್ ಹಾಕಿಬಿಟ್ಟು ಉಪ್ಪು ಖಾರ ಚೆಕ್ ಮಾಡಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಬೇಕಂದರೆ ಮತ್ತೆ ಆ್ಯಡ್ ಮಾಡ್ಬೋದು ಅಂತಂದ್ಬಿಟ್ಟು. ಸೊ ಇದಿಷ್ಟು ಹಾಕಿ ಚೆನ್ನಾಗಿ ಮುಚ್ಚಿ ಬೇಯಿಸಬೇಕು. ಅದು ಸ್ವಲ್ಪ ಎಣ್ಣೆ ಎಲ್ಲ ತೇಲಿ ಬರಬೇಕು. ಸೊ ಆವಾಗ ಚೆನ್ನಾಗಿ ಇದು ಆಗಿದೆ ಅಂತ. ಈ ನಾರ್ತ್ ಇಂಡಿಯನ್ ಡಿಶಸ್ಸಲ್ಲೆಲ್ಲ ಸ್ವಲ್ಪ ಎಣ್ಣೆ ಎಲ್ಲ ತೇಲ್ಕೊಂಡು ಬರುತ್ತೆ. ಸೊ ಆವಾಗ ಅದು ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತ ಅರ್ಥ, ಓಕೆನಾ. ಇವಾಗ ಇದಕ್ಕೊಂದು ಸ್ವಲ್ಪ ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆಕ್ ಮಾಡ್ಕೊಂಡು ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಅಷ್ಟೇ ಒಂದು ಸ್ಪೂನ್ ಆಗೋವಷ್ಟು ಹಾಕಿದ್ದೀನಿ, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋವಷ್ಟು. ಸೊ ನಿಮ್ಗೆ ಇಷ್ಟ ಇದೆ ಅಂತಂದರೆ ಹಾಕ್ಕೊಳ್ಳಿ. ಸ್ವೀಟ್ ಸ್ವೀಟ್ ಆಗಬಾರ್ದು, ಬಟ್ ಒಂದು ಟೇಸ್ಟ್ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಇದನ್ನು ಹಾಕ್ತಾ ಇರೋದು. ಸೊ ಇದಿಷ್ಟು ಹಾಕಿ ಇದನ್ನು ಚೆನ್ನಾಗಿ ಮುಚ್ಚಿ ಬೇಯಿಸಬೇಕು.
ಸೊ ಆಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕಸೂರಿ ಮೇಥಿನ ಆ್ಯಡ್ ಮಾಡಿದ್ರೆ ಮುಗೀತು. ಸೂಪರ್ ಆಗಿರುವಂತಹ ಪನೀರ್ ಭುರ್ಜಿ ಅಂತಲೇ ಹೇಳ್ಬೋದು. ಡಾಬಾ ಸ್ಟೈಲ್ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಖಂಡಿತವಾಗ್ಲೂ ಚಪಾತಿಗೆ ಇದನ್ನು ಟ್ರೈ ಮಾಡ್ಬೋದು, ರೋಟಿಗೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಟ್ರೈ ಮಾಡಿ. ಇವಾಗ ಗ್ರೇವಿ ಕೂಡ ರೆಡಿ ಆಗಿದೆ. ಆ್ಯಂಡ್ ಅಮ್ಮ ಆಲ್ರೆಡಿ ಬಿಸಿ ಬಿಸಿ ಚಪಾತಿ ಕೂಡ ರೆಡಿ ಮಾಡ್ತಾಯಿದ್ರು. ಸೊ ಇವಾಗ ಇನ್ನೇನು ಚಪಾತಿ ತಿಂದು ಆಮೇಲೆ ಹೊರಡೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಆವಾಗಲೇ ಟೈಮ್ 6 ಹತ್ರ ಆಗಿತ್ತು. ಸೊ ಇವಾಗ ಇದನ್ನು ತಿಂದ್ಬಿಟ್ಟು ವಾಪಸ್ ಹೊರಡಬೇಕು. ಆ್ಯಂಡ್ ಪಾಪು ನೋಡಿ ಇಲ್ಲಂತೂ ತಾತನ ಜೊತೆ ಫುಲ್ ಆಟ ಆಡ್ತಾ ಇದ್ದಾಳೆ. ಅವಳಿಗಂತೂ ಸಖತ್ ಖುಷಿ ಆಗ್ತಾ ಇದೆ. ಎಲ್ಲರೂ ಎತ್ಕೊಂಡಿರ್ತಾರೆ ಆ್ಯಂಡ್ ಎಲ್ಲ ಕಡೆನೂ ಎತ್ಕೊಂಡು ಹೋಗ್ತಾರೆ ಅಲ್ವಾ. ಸೊ ಅದಂತೂ ಅವಳಿಗೆ ಇನ್ನೂ ಖುಷಿ ಆಗುತ್ತೆ. ಸೊ ತುಂಬ ಜನ ಇದ್ದಾಗ ಅವಳು ತುಂಬಾ ಖುಷಿ ಪಡ್ತಾಳೆ ಕೂಡ. ಚೆನ್ನಾಗಿ ಆಟ ಆಡ್ಕೊಂಡಿದ್ದಾಳೆ ಅವಳು.
ಅದಕ್ಕಂತ ವಾ ಎನ್ನೊಪ್ಪಕು ವಾ.
ಸೊ ಇವಾಗ ನನ್ನ ಹಸ್ಬೆಂಡ್ ಟೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಹೆಂಗಿದೆ ಅಂತ ಕೇಳಿದಾಗ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಾ ಇದ್ದೆ ನಾನು. ಸೊ ಹಂಗಾಗಿ ನಗಾಡ್ಕೊಂಡು ಇಲ್ಲ ನಿಜವಾಗ್ಲೂ ಚೆನ್ನಾಗಿದೆ ಅಂತಂದರು. ಸೊ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಇವಾಗ ಇನ್ನೇನು ವಾಪಸ್ ಮನೆಗೆ ಹೊರಡಬೇಕು. ಸೊ ಇವಳಂತೂ ಆಟ ಆಡ್ಕೊಂಡಿದ್ದಾಳೆ ನೋಡಿ ಇಲ್ಲಿ. ಸೊ ಎಸ್, ಇನ್ನು ಮನೆಗೆ ಹೋಗೋಣ ವಾಪಸ್ಸು. ಸ್ವಲ್ಪ ಕೆಲಸನೂ ಇತ್ತು ಪುತ್ತೂರಲ್ಲಿ, ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೋಬೇಕಿತ್ತು ಮನೆಗೆ. ಸೊ ಹಂಗಾಗಿ ಅದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ವಾಪಸ್ ಮನೆಗೆ ಹೋಗಬೇಕು. ಸೊ ಹೋಗ್ತಾ ದಾರಿನಲ್ಲಿ ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ ನಾನು. ಸೊ ಪೈಪೆಲ್ಲ ತೊಗೊಳೋದಕ್ಕಿತ್ತು. ಸೊ ಅದೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ ನಾವು ಯಾವಾಗ ವಾಪಸ್ಸು. ಪಾಪು ಮಲ್ಕೊಂಡಿದ್ಲು. ಸೊ ಎನಿವೇಸ್, ಈ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.